ಆತ್ಮೀಯ ಬಂಧುಗಳೇ ಏನು ಈ ದಿವಸ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಜನಾನುರಾಗಿ ಬಡವರ ಬಂದು ದಲಿತರ ಬಂದು ಎಲ್ಲ ಕಾರ್ಮಿಕ ವರ್ಗದ ಕೂಲಿ ಕಾರ್ಮಿಕರ ರೈತರ ಎಲ್ಲ ವರ್ಗದ ಜನರ ಪರವಾಗಿರ್ತಕ್ಕಂಥ ನಮ್ಮ ಕಪಾಲಿ ಶಂಕರ್ ದೇವರ ಒಂದು ಹುಟ್ಟು ನಲವತ್ತಾರನೇ ಹುಟ್ಟುಹಬ್ಬವನ್ನು ಇವತ್ತು ಬಂಗಾರಪೇಟೆ ಭಾರತೀಯ ಜನತಾ ಪಕ್ಷದ ಮತ್ತು ಇತರೆ ಸ್ನೇಹಿತರ ಸಂಘ ಸಂಸ್ಥೆಗಳ ವತಿಯಿಂದ ಅವರಿಗೆ ನಲವತ್ತಾರನೇ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಇಲ್ಲಿ ಬಂದು ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳು ಸಂಘಟನೆಗಳ ಹಿರಿಯರು ಎಲ್ಲ ಪಕ್ಷದ ಪಕ್ಷಭೇದವನ್ನು ಮರೆತು ಎಲ್ಲರೂ ಕೂಡ ಈ ಒಂದು ಕುಟುಂಬದಲ್ಲಿ ಆಚರಣೆಗೆ ಭಾಗವಹಿಸಿ ಈ ಒಂದು ಕುಟುಂಬವನ್ನು ಆಚರಣೆ ಮಾಡ್ತಾ ಇದ್ದೀವಿ ಏನು ಕಪಾಲಿ ಶಂಕರ್ ಅವರು ಈಗಾಗಲೇ ಕೆರೆಕೋಡಿಯಲ್ಲಿ ಮುನ್ಸಿಪಲ್ ಕೌನ್ಸಿಲರ್ ಆಗಿ ಮತ್ತೆ ಅವರ ಭಾವಿ ಪತ್ನಿಗಳಾದಂಥ ಬೆಲ್ಕಮ್ಮ ಅವರು ನಮ್ಮ ಕೆಸನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆಗಿ ಸೇವೆಯನ್ನು ಇವತ್ತು ಮಾಡ್ತಾ ಇದ್ದಾರೆ ಅವರು ಇನ್ನೂ ಕೂಡ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಎತ್ತರವಾದ ಒಂದು ಹುದ್ದೆಗೆ ಹೋಗಿ ಇನ್ನೂ ಹೆಚ್ಚೆಚ್ಚಿನ ಬಡವರ ಸೇವೆಯನ್ನು ರೈತರ ಸೇವೆಯನ್ನು ದಲಿತರ ಸೇವೆಯನ್ನು ಎಲ್ಲ ವರ್ಗದ ಕಾರ್ಮಿಕರ ಸೇವೆಯನ್ನು ಮಾಡಲಿಕ್ಕೆ ಆ ದೇವರು ಅವರಿಗೆ ಇನ್ನೂ ಹೆಚ್ಚೆಚ್ಚಿನ ಆಯುರಾರೋಗ್ಯ ಭಾಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ದೇವರು ಅಂತ ಪರವಾಗಿ ನಾನು ನಿರ್ಮಯ ಮೀಡಿಯಾ ಚಾನಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ